ತ್ರಿಭುವನ ಜನನಿ ಜಗನ್ಮೋಹಿನಿ, ತ್ರಿಭುವನ ಜನನಿ ಜಗನ್ಮೋಹಿನಿ, ಅಭಯ ಪ್ರದಾಯಿನಿ ಪಾವನೆ ಪಾಹಿ ಮಾ. ಅಭಯ ಪ್ರದಾಯಿನಿ ಪಾವನೆ ಪಾಹಿ ಮಾ, ತ್ರಿಭುವನ ಜನನಿ ಜಗನ್ಮೋಹಿನಿ. ಕರುಣಾಕರಿ ಶಂಕರಿ ದೇವಿ ಪಾರ್ವತಿ ಪರಮೇಶ್ವರಿ ದಯಾಪರೆ. ಕರುಣಾಕರಿ ಶಂಕರಿ ದೇವಿ ಪಾರ್ವತಿ ಪರಮೇಶ್ವರಿ ದಯಾಪರೆ, ತ್ರಿಭುವನ ಜನನಿ ಜಗನ್ಮೋಹಿನಿ, ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾ. ಅಭಯ ಪ್ರದಾಯಿನಿ ಪಾವನೆ ಪಾಹಿ ಮಾ, ತ್ರಿಭುವನ ಜನನಿ ಜಗನ್ಮೋಹಿನಿ. ವರಸತಿ ಕಲ್ಯಾಣಿ ಪರಶಿವ ಪಣಿವೇಣಿ, ವರಸತಿ ಕಲ್ಯಾಣಿ ಪರಶಿವ ಪಣಿವೇಣಿ, ಸ್ಮರಹರ ನಿಜ ರಾಜ ಪರಮ ಗುಣಮಣಿ, ಸ್ಮರಹರ ನಿಜ ರಾಜ ಪರಮ ಗುಣಮಣಿ, ವಾರಿಜ ಸಂಜಾತೆ ವಾಂಛಿತ ಫಲದಾತೆ. ಅಮ್ಮ ಅಮ್ಮ. ವಾರಿಜ ಸಂಜಾತೆ ವಾಂಛಿತ ಫಲದಾತೆ, ವಾರಿಜ ಸಂಜಾತೆ ವಾಂಛಿತ ಫಲದಾತೆ, ವಾರಿಜ ಸಂಜಾತೆ ವಾಂಛಿತ ಫಲದಾತೆ, ಸುರನರ ಸೇವಿತೆ ಗಿರಿಜ ಪರಂಜಾತೆ ಅಮ್ಮ. ಸುರನರ ಸೇವಿತೆ ಗಿರಿಜ ಪರಂಜಾತಿ, ದೇವಿ ಜಗನ್ಮಾತೆ ಸೃಜನ ಸಂಪ್ರೀತೆ, ದೇವಿ ಜಗನ್ಮಾತೆ ಸೃಜನ ಸಂಪ್ರೀತೆ, ತ್ರಿಭುವನ ಜನನಿ ಜಗನ್ಮೋಹಿನಿ, ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾ, ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾ, ತ್ರಿಭುವನ ಜನನಿ ಜಗನ್ಮೋಹಿನಿ ಜಗನ್ಮೋಹಿನಿ ಜಗನ್ಮೋಹಿನಿ. ಸ್ವಾಮಿ, ಇಲ್ಲಿ ಬನ್ನಿ ಪ್ರಾಣೇಶ್ವರ.
ಸತ್ಯವತಿ,
ಸ್ವಾಮಿ, ರಾಜ ಬೀದಿಯಲ್ಲಿ ಅರಮನೆಯಲ್ಲಿಯೂ ಸಹ ಯಾರ ಮನೆಯಲ್ಲಿಯೂ ದೀಪವನ್ನು ಹಚ್ಚಿಲ್ಲ ಪ್ರಾಣೇಶ್ವರ.
ಸತ್ಯವತಿ, ಆಗಲಿ.
ಇದು ನಂದಾ ದೀಪವು ನಮ್ಮ ಮನೆಯಲ್ಲೇ ಬೆಳಗುತ್ತಿರುವುದು. ಆದ ಕಾರಣ ಇತ್ತ ಬನ್ನಿ ಸ್ವಾಮಿ. ಈ ದ್ವಾರ ಬಾಗಿಲ ಬಳಿಯಲ್ಲಿಯೇ ನಿಂತುಕೊಳ್ಳಿ ಸ್ವಾಮಿ. ಪ್ರಾಣೇಶ್ವರ,
ಸತ್ಯವತಿ,
ಸೈಡ್ ಬರೋ.
ಈ ದ್ವಾರ ಬಾಗಿಲ ಬಳಿಯಲ್ಲಿಯೇ ನಿಂತುಕೊಳ್ಳಬೇಕು ಪ್ರಾಣೇಶ್ವರ.
ಆಗಲಿ ಸತ್ಯವತಿ. ಯಾರಾದರೂ ಮುತ್ತೈದರು?
ಪ್ರಾಣೇಶ್ವರ,
ಸತ್ಯವತಿ,
ಮಂತ್ರಿ, ಮರೆಯಲ್ಲಿ ನಿಂತು ಇಲ್ಲಿನ ವಿಷಯಗಳನ್ನು ಚರ್ಚಿಸೋಣ.
ಪ್ರಭು, ಹಾಗೆ ಆಗಲಿ ಪ್ರಭು.
ಪ್ರಾಣೇಶ್ವರ, ಇಲ್ಲಿ ಯಾರಾದರೂ ಮುತ್ತೈದೆಯರು ಬಂದರೆ ಅವರಿಂದ ನೀವು ಕೇಳಬೇಕು ಸ್ವಾಮಿ. ನಮ್ಮ ಮನೆಯಲ್ಲಿಯೇ ಉಳಿಯಬೇಕಾದರೆ ನೀವು ಇಲ್ಲೇ ಇದ್ದಂತೆ ಹೋಗಬೇಕು ಎಂದು ಮಾತನ್ನು ತೆಗೆದುಕೊಂಡು ಆ ನಂತರ ಅವರನ್ನು ನೀವು ಒಳಗೆ ಬಿಡಬೇಕು, ತಿಳಿಯಿತೆ ಸ್ವಾಮಿ?
ಆಗಲಿ ಸತ್ಯವತಿ, ನಿನ್ನ ಇಷ್ಟದಂತೆಯೇ ಆಗಲಿ.
ಹಾಗೆ ಆಗಲಿ ಪ್ರಾಣೇಶ್ವರ.
ಸೋದರಿಯರೇ, ಇದೆಂತಹ ದಿನ! ಈ ರಾಜಧಾನಿಯಲ್ಲಿ ಎಲ್ಲಿ ನೋಡಿದರೂ ಯಾರ ಮನೆಯಲ್ಲಿಯೂ ಜ್ಯೋತಿಗಳು ಬೆಳಗುವಂತೆ ಕಾಣುವುದಿಲ್ಲವಲ್ಲ, ಇದೆಂತಹ ವಿಚಿತ್ರ!
ಅದೋ ನೋಡಿ, ಆ ಮನೆಯಲ್ಲಿ ಜ್ಯೋತಿ ಬೆಳಗುವಂತೆ ಕಾಣಿಸುತ್ತಿದೆ.
ಲೈಟ್ ಹಾಕಿ, ಸಣ್ಣ ಲೈಟು
ಬನ್ನಿ, ಎಲ್ಲರೂ ಅಲ್ಲಿಗೆ ಹೋಗೋಣ.
ಬನ್ನಿ ಬನ್ನಿ, ಎಲ್ಲರೂ ಅಲ್ಲಿಗೆ ಹೋಗೋಣ.
ಹಾಗೇ ಆಗಲಿ, ಎಲ್ಲರೂ ಅಲ್ಲಿಗೆ ಹೋಗೋಣ.
ಯಾರು ಯಾರು ನೀವು? ಒಳಗೆ ಹೋಗಬೇಡಿ.
ನಾವು ಯಾರಾದರೇನು?
ಯಾರಾದರೇನು,
ನಮ್ಮ ಮನೆಗಳಲ್ಲಿ ಜ್ಯೋತಿ ಇಲ್ಲದ ಕಾರಣ ನಾವು ಇಲ್ಲಿಗೆ ಬಂದೆವು.
ಹೌದು, ನಾವು ಇಲ್ಲಿಗೆ ಬಂದೆವು.
ಓಹೋ, ನೀವು ಒಳಗೆ ಹೋಗಬೇಕಾದರೆ ನನ್ನದೊಂದು ನಿಬಂಧನೆ ಇರುವುದು, ಅದನ್ನು ನಡೆಸಿಕೊಡುವಿರಾ?
ಏನು ನಿಮ್ಮ ನಿಬಂಧನೆ?
ಏನು ನಿಮ್ಮ ನಿಬಂಧನೆ?
ನೀವುಗಳೆಲ್ಲರೂ ಕೇಳಿರಿ. ನೀವುಗಳು ಸದಾ ಕಾಲ ನಮ್ಮ ಜೊತೆಯಲ್ಲಿಯೇ ಇರುವುದಾಗಿ ವಚನವನ್ನು ಕೊಟ್ಟರೆ ನಾನು ನಿಮ್ಮನ್ನು ಒಳಗೆ ಬಿಡುತ್ತೇನೆ.
ಈಗೇನು ಮಾಡುವುದು? ವಚನವನ್ನು ಕೊಟ್ಟು ಬಿಡೋಣವೇ?
ಕೊಟ್ಟು ಬಿಡೋಣ.
ಹಾಗೇ ಆಗಲಿ.
ಹಾಗೇ ಆಗಲಿ.
ಆಗಲಿ.
ಆಗಲಿ, ನನಗೆ ಈಗ ಬಹಳ ಸಂತೋಷವಾಯಿತು. ನೀವುಗಳು ಒಳಗೆ ಹೋಗಿ, ಹೋಗಿ ಒಳಗೆ ಹೋಗಿರಿ, ಹೋಗಿ ಒಳಗೆ ಹೋಗಿ ಕುಳಿತುಕೊಳ್ಳಿ.
ಲೈಟ್ ಆಫ್ ಮಾಡಪ್ಪ.
ಅಲ್ಲಿ ನಡಿ.
ಯಾರು ಬಾಗಿಲಲ್ಲಿ ನಿಂತಿರುವರು? ನಾನು ಹೊರಗೆ ಹೋಗಬೇಕು, ದಾರಿಯನ್ನು ಬಿಡು.
ಯಾರು ನೀನು?
ನಾನು ನತದೃಷ್ಟಿಯಾದಂತಹ ದರಿದ್ರ ಲಕ್ಷ್ಮಿ.
ಓಹೋ, ದರಿದ್ರ ಲಕ್ಷ್ಮಿಯೇ, ನೀನು ಹೊರಗೆ ಹೋದರೆ ಇನ್ನು ಎಂದೆಂದಿಗೂ ಒಳಗೆ ಬರಕೂಡದು.
ಈ ಅಷ್ಟಲಕ್ಷ್ಮಿಯರು ಕುಳಿತಿರುವ ಸ್ಥಳದಲ್ಲಿ ನನಗೇನು ಕೆಲಸ? ನಾನಿನ್ನೂ ಬರ್ತೇನೆ.
ಹೊಂ, ಹೊರಡು.
ಶ್ರೀಲಕ್ಷ್ಮಿ ವರಲಕ್ಷ್ಮಿ ಧನಲಕ್ಷ್ಮಿಯೇ, ಶ್ರೀಹರಿಯ ವಲ್ಲಭೆ ಕಮಲಾಕ್ಷಿಯೇ. ಶ್ರೀಲಕ್ಷ್ಮಿ ಧನಲಕ್ಷ್ಮಿ ವರಲಕ್ಷ್ಮಿಯೇ, ಶ್ರೀಹರಿಯ ವಲ್ಲಭೆ ವನಜಾಕ್ಷಿಯೇ. ಆ ಕ್ಷೀರ ಸಾಗರದಿ ಜನಿಸಿದವಳೇ, ಆ ಕ್ಷೀರ ಸಾಗರದಿ ಜನಿಸಿದವಳೇ, ಚಂಪಕಾವತಿಯಿಂದ ಆನಂದದಿ. ಜಯಲಕ್ಷ್ಮಿ ಗಜಲಕ್ಷ್ಮಿಯೇ, ಸಂತಾನ ಲಕ್ಷ್ಮಿ ವಿಜಯಲಕ್ಷ್ಮಿಯೇ, ಗಜಲಕ್ಷ್ಮಿಯೇ, ಶ್ರೀಹರಿಯ ವಲ್ಲಭೆ ಕಮಲಾಕ್ಷಿಯೇ. ಮನೆ ಮನೆಯ ಅಂಗಳದಿ ನಗಹೂವತ, ಮನೆ ಮನೆಯ ಅಂಗಳದಿ ನಗೆ ಹೂವತ, ಚೆಲುವಾದ ಅರವಿಂದ ಬೀರುತ್ತಲಿ ಬಾ, ಚೆಲುವಾದ ಅರವಿಂದ ಬೀರುತ್ತಲಿ ಬಾ. ಶ್ರೀಲಕ್ಷ್ಮಿ ಗಜಲಕ್ಷ್ಮಿ ಧನಲಕ್ಷ್ಮಿಯೇ, ಶ್ರೀಹರಿಯ ವಲ್ಲಭೆ ಕಮಲಾಕ್ಷಿಯೇ, ಕಮಲಾಕ್ಷಿಯೇ, ಹರಿಯ ವಲ್ಲಭೆ ಕಮಲಾಕ್ಷಿಯೇ. ಬಡತನದ ಇರುಳನ್ನು ನೀಗುತ್ತಾ ಅಮ್ಮ, ಬಡತನದ ಇರುಳನ್ನು ನೀನೀಗುತ್ತಾ, ದವಸದಲ್ಲಿ ಧಾನ್ಯವನ್ನು ನೀ ತುಂಬುತ್ತಾ, ಸಂತಾನ ವಿಜಯ ಶ್ರೀಲಕ್ಷ್ಮಿಯೇ, ಶ್ರೀಲಕ್ಷ್ಮಿ ಗಜಲಕ್ಷ್ಮಿ ಧನಲಕ್ಷ್ಮಿಯೇ, ಶ್ರೀಹರಿಯ ವಲ್ಲಭೆ ಕಮಲಾಕ್ಷಿಯೇ, ಶ್ರೀಹರಿಯ ವಲ್ಲಭೆ ಕಮಲಾಕ್ಷಿಯೇ.